ನಮಸ್ತೆ. ಮದುವೆ ವೇದಿಕೆಯ ಮೇಲೆ ಮುದ್ದಾದ ಮಲ್ಲಿಗೆಯ ಹೂವಿನಂತೆ ಧರಣಿ ಕುಳಿತಿದ್ಲು. ಮದುವೆಯ ಪ್ರತಿ ಹಂತ ನಡೀತಿದ್ದಂತೆ ಅವಳ ಹೃದಯದ ಬಡಿತ ಹೆಚ್ಚಾಗ್ತಿತ್ತು. ನಿಧಾನವಾಗಿ ತಲೆ ಎತ್ತಿ ಮದುವೆ ವೇದಿಕೆಯ ಎದುರಿಗೆ ಕುರ್ಚಿಗಳ ಕಡೆ ನೋಡಿದ್ಲು. ಅವಳತ್ಲೇ ನೇರವಾಗಿ ನೋಡ್ತಿದ್ದ ಒಬ್ಬ ವ್ಯಕ್ತಿ ಕಾಲ್ ಮೇಲ್ ಕಾಲ್ ಹಾಕ್ಕೊಳ್ತಿದ್ದ. ತಕ್ಷಣ ತಲೆ ಬಗ್ಗಿಸ್ಕೊಂಡು ಪೂಜಾರಿ ಹೇಳ್ದಂತೆ ಮಾಡ್ತಿದ್ಲು. ಪಕ್ಕದಲ್ಲಿದ್ದ ಮದುವೆ ಹುಡುಗ ಧರಣಿಯನ್ನು ಯಾವಾಗ ತನ್ನದಾಗಿಸ್ಕೊಳ್ಬಹುದು ಅಂತ ಕಾಯ್ತಾ ಇದ್ದ. ಇದೆಲ್ಲ ಗೊತ್ತಿಲ್ಲದ ಧರಣಿ ಮೌನವಾಗಿ ತಲೆ ಬಗ್ಗಿಸ್ಕೊಂಡು ತನ್ನ ಕೈಗಳನ್ನ ನೋಡ್ತಿದ್ಲು. ಗಟ್ಟಿಮೇಳ ಅಂತ ಪೂಜಾರಿ ಕೂಗಿದ್ರು. ವಧುವರರು ಜೀರಿಗೆ ಬೆಲ್ಲ ಇಟ್ಕೊಳ್ಳುವಂತೆ ಸೂಚಿಸಿದ್ರು. ಧರಣಿಗೆ ಮತ್ತಷ್ಟು ಭಯ ಆಯಿತು. ಈ ಮದುವೆ ಅವಳಿಗೆ ನಾಚಿಕೆ, ಹೊಸ ಅನುಭವ ಅಥವಾ ಪುಳಕದಂತಿರಲಿಲ್ಲ. ಬದಲಿಗೆ ಭಯ, ನೋವು ಮತ್ತು ಆತಂಕದಿಂದ ಕೂಡಿತ್ತು. ಗಟ್ಟಿಯಾಗಿ ಕಣ್ಮುಚ್ಚಿ ತೆರೆದು ಕೈಗೆ ಜೀರಿಗೆ ಬೆಲ್ಲ ತಗೊಂಡ್ಲು. ಎದುರಿನಲ್ಲಿ ಕುಳಿತಿದ್ದ ಅವನ ತಲೆ ಮೇಲಿಟ್ಲು. ಅವನು ಧರಣಿಯ ತಲೆ ಮೇಲಿಟ್ಟ. ಕಣ್ಣೆತ್ತಿ ನೋಡಿದ ಧರಣಿಗೆ ಆಘಾತವಾಯಿತು. ಅಲ್ಲಿವರೆಗೆ ಕುರ್ಚಿಯಲ್ಲಿ ಕುಳಿತಿದ್ದ ಆತ ಮಂಟಪದ ಮೇಲೆ ಹೇಗೆ ಬಂದ್ನೋ ಅವಳಿಗೆ ಅರ್ಥ ಆಗಲಿಲ್ಲ. ಬಿಟ್ಟ ಕಣ್ಣುಗಳಿಂದ ನೋಡ್ತಿದ್ದ ಅವಳಿಗವನು ಕಣ್ಣು ಹೊಡೆದ. ಅವಳು ಬೆಚ್ಚಿ ಬಿದ್ದು ತಲೆ ಬಗ್ಗಿಸ್ಕೊಂಡ್ಲು. ಪೂಜಾರಿಯ ಆಜ್ಞೆ ಇಲ್ಲದೆ ಇನ್ನೊಂದು ಕ್ಷಣ ತಡ ಮಾಡದೆ ಮಂಗಳಸೂತ್ರವನ್ನು ಧರಣಿಯ ಕತ್ತಿಗೆ ಕಟ್ಟಿದ. ಅಲ್ಲಿ ಬಂದಿದ್ದವರೆಲ್ಲರೂ ಆಘಾತಗೊಂಡ್ರು. ಧರಣಿಯ ತಂದೆ ಗಟ್ಟಿಯಾದರು. ಯಾರಪ್ಪ ನೀನು ಎಂದು ಕೇಳಿ ಅಲ್ಲಿಯವರೆಗೂ ಪಕ್ಕದಲ್ಲಿ ಬಿದ್ದಿದ್ದ ಹಳೆ ಮದುವೆ ಹುಡುಗ ಎದ್ದು ಅವನ ಮೇಲೆ ಬಂದ. ಆಗ ಧರಣಿಗೆ ಅರ್ಥ ಆಯಿತು, ಅಲ್ಲಿವರೆಗೆ ಇದ್ದ ಮದುವೆ ಹುಡುಗನನ್ನು ಇವನು ಹೊಡೆದಿದ್ದಾನೆ ಅಂತ. ಎಲ್ಲರೂ ಹತ್ತಿರ ಬರೋಷ್ಟರಲ್ಲಿ ತಾಳಿಯನ್ನ ಕಟ್ಬಿಟ್ಟ. ಎದುರಿಗಿದ್ದ ಮದುವೆ ಹುಡುಗನ ಕೆನ್ನಿಗೆ ಒಂದೇಟು ಕೊಟ್ಟು ಸಿಟ್ಟಿನಿಂದ ಹಿಂದೆ ತಳ್ಳಿ ಧರಣಿಯ ಕೈ ಹಿಡಿದು ಮೇಲಕ್ಕೆತ್ತಿದ. ಸ್ಪ್ರಿಂಗ್ನಂತೆ ಮೇಲೆದ್ದು ಅವನ ಬಳಿ ಬಂದ್ಲು ಧರಣಿ. ಅವಳು ನನ್ನವಳು ಅಂತ ಜೋರಾಗಿ ಕೂಗಿ ಅಲ್ಲಿ ನಿಂತಿದ್ದ ಮದುವೆ ಹುಡುಗನ ಕಡೆ ಬೆರಳು ತೋರಿಸಿ ಹೇಳ್ದ. ಅವನ ಧ್ವನಿಯಲ್ಲಿನ ಗಾಂಭೀರ್ಯಕ್ಕೆ ಯಾರು ಮುಂದೆ ಹೋಗಲಿಲ್ಲ. ನೀನು ನೀನು ಹೀಗೆ ವೇದಿಕೆ ಮೇಲೆ ನಮ್ಮ ಮಗಳನ್ನ ಮದುವೆ ಆದರೆ ಹತ್ತು ಜನರ ಮಧ್ಯೆ ನಮ್ಮ ಗೌರವ ಏನಾಗಬೇಕು ಅಂತ ಧರಣಿಯ ತಂದೆ ಸಿಟ್ಟಿನಿಂದ ಹೇಳಿದರು. ಗಗನ್ ಗಗನ್ ವರ್ಮಾ, ಪ್ರಕಾಶ್ ವರ್ಮಾ ಅವರ ಮಗ ಅಂತ ಗಗನ್ ಜೋರಾಗಿ ಹೇಳಿದಾಗ ಎಲ್ಲರಿಗೂ ಅಲ್ದಿದ್ರು ಕೆಲವರಿಗೆ ಗಗನ್ ಯಾರು ಅಂತ ಗೊತ್ತಿತ್ತು. ಅವನು ಮಾಳ್ವಿಕಾ ಇಂಡಸ್ಟ್ರೀಸ್ ಮುಂದಿನ ಅಧ್ಯಕ್ಷ. ಗೊತ್ತಿದ್ದವರೆಲ್ಲರೂ ಹಿಂದಕ್ಕೆ ಸರಿದ್ರು. ಧರಣಿಯ ತಂದೆ ಸತ್ಯನಾರಾಯಣ ಕೂಡ ಅಲ್ಲಿಯೇ ಕೆಲಸ ಮಾಡ್ತಿದ್ರಿಂದ ಆಶ್ಚರ್ಯದಿಂದ ನೋಡಿದ್ರು. ಆ ಮದುವೆಯಿಂದ ಪಾರಾಗಿದ್ದಕ್ಕೆ ಧರಣಿ ಸಂತೋಷಪಟ್ಟರು. ಗೊತ್ತಿಲ್ಲದ ವ್ಯಕ್ತಿ ಮದುವೆಯಾದ ಅಂತ ಬೇಸರಗೊಂಡ್ಲು. ಆ ಮದುವೆ ಹುಡುಗ ಏನು ಮಾಡಲಾಗದೆ ನಿನ್ನ ಅಂತ್ಯ ನೋಡ್ತೀನಿ ಅಂತ ಸಿಟ್ಟಿನಿಂದ ಅಲ್ಲಿಂದ ಹೊರಟು ಹೋದ. ನನ್ನ ಹೆಂಡತಿನ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಎಲ್ಲರನ್ನ ನೇರವಾಗಿ ನೋಡ್ತಾ ಹೇಳ್ದ. ಬಾಬು ನಿಲ್ಲು ಅಂತ ಸತ್ಯನಾರಾಯಣ ಹೇಳ್ತಿದ್ದಾಗ, ನೀವೇನಾದರೂ ಹೇಳೋದಿದ್ರೆ ನಾಳೆ ನಮ್ಮ ಮನೆಗೆ ಬಂದು ಮಾತನಾಡಿ ಅಂತ ಧರಣಿಯ ಕೈ ಹಿಡಿದು ಅವನ ಕಡೆ ನೋಡ್ದ.
ಗೊಂದಲ, ಭಯ ಮತ್ತು ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ಅವನನ್ನು ನೋಡಿದ್ಲು. ಅಳಬೇಡ, ನಾನು ನಿನ್ನ ಗಂಡ ಅಂತ ಗಗನ್ ಅವಳ ಕೆನ್ನೆಗೆ ಕೈ ಹಾಕಿ ಹೇಳ್ದ. ಅವಳು ತಂದೆ ಕಡೆ ನೋಡಿದ್ಲು. ಏನು ಮಾಡಲಾಗದ ಸ್ಥಿತಿಯಲ್ಲಿ ಸತ್ಯನಾರಾಯಣ ಇದ್ರು. ಗಗನ್ ಧರಣಿಯ ಕೈ ಹಿಡಿದು ಕಾರಿನ ಬಳಿ ಕರೆತಂದ. ಕಾರ್ ಬಾಗಿಲು ತೆರೆದು ಹಿಡ್ದ. ಧರಣಿಯ ಕಡೆಗೆ ನೋಡ್ದ. ತಲೆ ಬಗ್ಸಿ ಕಣ್ಣುಗಳನ್ನ ಮಾತ್ರ ಮೇಲೆತ್ತಿ ನೋಡಿದ್ಲು ಧರಣಿ. ಹತ್ತಿಯಾ ಅಥವಾ ಎತ್ಕೊಂಡು ಕೂರಿಸ್ಬೇಕಾ ಅಂತ ಸ್ವಲ್ಪ ಧ್ವನಿ ಏರಿಸಿ ಕೇಳ್ದ. ಅವಳು ಅಳುವ ಮುಖ ಮಾಡ್ಕೊಂಡ್ಲು. ಹಾಂ ಹತ್ತು, ತುಂಬ ಕೆಲಸ ಇದೆ ಅಂತ ಮೈ ಮುರಿದು ಅವಳನ್ನೇ ನೇರವಾಗಿ ನೋಡ್ತಾ ಹೇಳ್ದ. ಅಮ್ಮ ಅಮ್ಮ ಅಂತ ನಿಧಾನವಾಗಿ ಹೇಳಿದ್ಲು. ಏನು ಕೇಳಿಸ್ತಿಲ್ಲ ಅಂತ ಅವಳ ಕಡೆ ಕಿವಿ ಇಟ್ಟಂತೆ ಮುಖ ತಿರುಗಿಸ್ದ. ಅವನ ನಡವಳಿಕೆಯಿಂದ ಆಶ್ಚರ್ಯಗೊಂಡ್ಲು. ಅಮ್ಮಗೆ ಹೇಳಿಲ್ಲ, ಅಮ್ಮ ಅಲ್ಲಿಲ್ಲ ಅಂತ ಒಂದೊಂದೇ ಪದಗಳನ್ನ ಹೇಳಿದ್ಲು. ಅರ್ಥವಾಗುವಂತೆ ಹೇಳು, ಮನೆಗೆ ಬೇಗ ಹೋಗಬೇಕು ಅಂತ ಭುಜಗಳನ್ನ ಕುಲುಕಿಸ್ತಾ ಹೇಳ್ದ. ಅಮ್ಮನ ಜೊತೆ ಮಾತಾಡಲಿಲ್ಲ, ನಾನು ಹೊರಡುವಾಗ ಅಮ್ಮ ನೋಡಲಿಲ್ಲ ಎಂದು ಅವನಿಗೆ ಕೇಳಿಸುವಷ್ಟು ಸಾಮಾನ್ಯವಾಗಿ ಹೇಳಿದ್ಲು. ಹೋ ಸರಿ, ಹೇಗಿದ್ರೂ ನಮ್ಮ ಮನೆಗೆ ಬರ್ತಾರೆ, ಹೋಗೋಣ ಬಾ ಅಂತ ಗಗನ್ ಹೇಳ್ದ. ಧರಣಿಗೆ ಅಳು ಬಂತು. ಅವಳನ್ನು ಎತ್ಕೊಂಡ. ಅವನು ಹಾಗೆ ಮಾಡಿದ್ದಕ್ಕೆ ಭಯದಿಂದ ಅವನ ಟೀ ಶರ್ಟನ್ನು ಗಟ್ಟಿಯಾಗಿ ಹಿಡ್ಕೊಂಡ್ಲು. ಒಳ್ಳೆ ಹುಡುಗಿ ಅಂತ ಅವಳನ್ನು ಕಾರ್ನಲ್ಲಿ ಕೂರಿಸ್ದ ಗಗನ್. ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತು ಡ್ರೈವಿಂಗ್ ಆರಂಭಿಸುವ ಮೊದಲು ಅವಳನ್ನು ನೋಡ್ದ. ಗಗನ್ ತನ್ನ ಕಡೆಗೆ ವಾಲಿದ ತಕ್ಷಣ ಧರಣಿ ಗಟ್ಟಿಯಾದ್ಲು. ಅವಳಿಗೆ ಸೀಟ್ ಬೆಲ್ಟ್ ಹಾಕಿ ಸೊ ಹಾಟ್ ಅಂತ ಮುಖ ತಿರುಗಿಸ್ಕೊಂಡು ತುಟಿಗಳ ಮೇಲೆ ನಗು ತಂದುಕೊಂಡ. ಆ ಮಾತಿಗೆ ಅವಳು ಸಿಟ್ಟಿನಿಂದ ನೋಡಿದ್ಲು. ತಕ್ಷಣ ಗಗನ್ ಕಾರ್ ಸ್ಟಾರ್ಟ್ ಮಾಡ್ದ. ಧರಣಿ ಗಾಬರಿಗೊಂಡು ಮುಖ ಮಾಡಿಕೊಂಡು ಗಗನನ್ನ ಕಳ್ಳ ನೋಟದಿಂದ ನೋಡ್ತಾ ತನ್ನ ತಂದೆ ತಾಯಿಯ ಬಗ್ಗೆ ಯೋಚಿಸಿ ದುಃಖಪಟ್ಲು. ನೇರವಾಗಿ ನೋಡ್ಬೋದು, ಗೊತ್ತಿದೆ ಅಲ್ವಾ ನಾನು ನಿನ್ನ ಗಂಡ ಅಂತ ಮತ್ತೆ ನೆನಪಿಸ್ದ. ಏನು ಎಂಬಂತೆ ನೋಡಿ ಆಘಾತಗೊಂಡು ನಾನೇ ನಿಮ್ಮನ್ನ ನೋಡಲಿಲ್ಲ ಅಂತ ನಿಧಾನವಾಗಿ ಹೇಳಿದ್ಲು. ನೀನು ನನ್ನನ್ನು ನೋಡಿದೀಯಾ ಅಂತ ನಾನು ಹೇಳಿಲ್ವಲ್ಲ, ಆದರೂ ನನ್ನನ್ನು ಸೇರಿಸ್ಕೊಳ್ತೀಯಾ ಅಂದರೆ ಸೈಟ್ ಹೊಡಿತಿದೀಯಾ, ಪರವಾಗಿಲ್ಲ ನೋಡ್ಕೊ ಅಂತ ಕಾರ್ ಸ್ಟೇರಿಂಗ್ ಮೇಲೆ ಕೈ ಆಡಿಸ್ತಾ ಹೇಳ್ದ. ಮನೆ ಬರುವವರೆಗೂ ಧರಣಿ ಏನೂ ಮಾತಾಡಲಿಲ್ಲ. ಕಾರ್ ಒಂದು ದೊಡ್ಡ ಮನೆ ಮುಂದೆ ನಿಂತಿತ್ತು. ವಾಚ್ಮ್ಯಾನ್ ಗೇಟ್ ತೆರೆದ, ನೇರವಾಗಿ ಒಳಗೆ ಹೋಯಿತು. ಗಗನ್ ಬಹಳ ಶ್ರೀಮಂತನ ಮಗ ಅಂತ ಧರಣಿಗೆ ಅರ್ಥ ಆಯಿತು. ಆಗ ಭಯ ಶುರುವಾಯಿತು. ಕಣ್ಣುಗಳಿಂದ ನೀರು ಹರಿತಾ ಇತ್ತು. ಯಾಕಳ್ತಿದ್ಯಾ ಅಂತ ಮುಖ ಸಿಟ್ಟಿನಿಂದ ನೋಡ್ದ. ಆದರೂ ಅವಳು ಸಣ್ಣದಾಗಿ ಅಳ್ತಾ ಇದ್ಲು. ನಿಲ್ಸು ಅಂತ ಗಂಭೀರವಾಗಿ ನೋಡ್ದ. ಧರಣಿ ತನ್ನ ಬಾಯಿಗೆ ಕೈ ಅಡ್ಡ ಹಿಡಿದು ಅಳ್ತಾ ಅವನನ್ನೇ ನೋಡ್ತಾ ಇದ್ಲು. ನನ್ನ ನೋಡು, ನನಗೆ ಅಳೋದ್ ಕಂಡ್ರೆ ಸಿಟ್ಟು ಬರುತ್ತೆ.
ಸರಿ, ಈಗಾಗಲೇ ಸುದ್ದಿ ಬಂದಿರುತ್ತೆ, ಬಾ, ನಮಗಾಗೊಂದು ಭವ್ಯ ಸ್ವಾಗತ ಇರುತ್ತೆ ಅಂತ ಸ್ವಲ್ಪ ಮುಂದಕ್ಕೆ ಬಾಗಿ ಅವಳ ಕುತ್ತಿಗೆಯ ಬಳಿ ಮುತ್ತಿಟ್ಟ. ಎರಡು ಕೈಗಳನ್ನ ಸೀಟಿಗೊತ್ತಿ ಗಟ್ಟಿಯಾಗಿ ಕಣ್ಮುಚ್ಕೊಂಡ್ಲು ಧರಣಿ. ತುಂಬ ಕಷ್ಟ, ಸಮಯ ವ್ಯರ್ಥ ಮಾಡಬಾರ್ದು ಅಂದ. ಅವನ ಮಾತುಗಳು ಅರ್ಥ ಆಗಲಿಲ್ಲ. ಕಣ್ತೆರೆದು ಅವನ ಕಡೆ ನೋಡಿದ್ಲು. ಇಬ್ಬರು ಕಾರಿಳಿದ್ರು. ಮಾಳವಿಕಾ ಮನೆ ಬಾಗಿಲ ಬಳಿ ನಿಂತಿದ್ಲು. ಕೆಲಸದ ಹುಡುಗಿ ಬಂದು ದೃಷ್ಟಿ ತೆಗೆದು ಆರತಿ ಕೊಟ್ಲು. ಧರಣಿ ಭಯದಿಂದ ತನ್ನ ಅತ್ತೆ ಕುಟುಂಬವನ್ನ ನೋಡ್ತಾ ಇದ್ಲು. ಧರಣಿಯ ಕೈ ಹಿಡಿದು ಯೋಚನೆ ಮಾಡದೆ ಬಲಗಾಲು ಒಳಗಿಟ್ಟು ಮನೆಯೊಳಗೆ ಹೆಜ್ಜೆ ಇಟ್ಟ ಗಗನ್. ಅಮ್ಮ, ಇವಳು ಅಂತ ಧರಣಿಯ ಹೆಸರು ಗೊತ್ತಿಲ್ಲದೆ ಅವಳ ಕಡೆ ನೋಡ್ದ. ಈ ಬಾರಿ ಅಲ್ಲಿ ಇದ್ದವರೆಲ್ರಿಗೂ ಆಘಾತ ಆಯಿತು. ಕಂದ, ಹೆಸರು ಕೂಡ ಗೊತ್ತಿಲ್ಲದೆ ಮದುವೆ ಮಾಡ್ಕೊಂಡ್ಯಾ? ಅದೇ ಆಶ್ಚರ್ಯದಲ್ಲಿ ಮಾಳವಿಕಾ ಕೇಳಿದ್ಲು. ಅಮ್ಮ, ಅದು ನೆನಪಿಲ್ಲ ಅಂತ ಧರಣಿ ಕಡೆ ನೋಡ್ದ. ಕಣ್ಣುಗಳನ್ನ ಆಶ್ಚರ್ಯದಿಂದ ದೊಡ್ಡದು ಮಾಡಿಕೊಂಡು ಗಗನ್ನನ್ನ ನೋಡ್ತಾ ಇದ್ಲು. ನಿನ್ನ ಹೆಸರೇನಮ್ಮ ಅಂತ ಗಗನ್ ಅಜ್ಜಿ ಕೇಳಿದ್ರು. ಆಗ ಧರಣಿ ಸ್ವಲ್ಪ ಸುಧಾರಿಸ್ಕೊಂಡು ಧರಣಿ ಅಂತ ತಲೆ ಬಗ್ಗಿಸ್ಕೊಂಡು ಹೇಳಿದ್ಲು. ಧರಣಿ ಒಳ್ಳೆ ಹೆಸರು ಎಂದು ಗಗನ್ ತಾಯಿಯ ಭುಜದ ಮೇಲೆ ತಲೆ ಇಟ್ಟ. ಧರಣಿ ಇಲ್ಲಿ ಬಾ ಅಂತ ಮಾಳವಿಕಾ ಧರಣಿಯನ್ನ ಸೋಫಾದಲ್ಲಿ ಕೂರಿಸಿದ್ರು. ಪಕ್ಕದಲ್ಲಿ ಕುಳಿತ್ಲು. ಅಜ್ಜಿ ಪಕ್ಕದ ಸೋಫಾದಲ್ಲಿ ಕುಳಿತು ಗಗನ್ ಧರಣಿಯನ್ನ ನೋಡ್ತಿದ್ದ. ನೀನೇನು ಗಾಬರಿ ಪಡಬೇಡ, ಇದು ನಿನ್ನ ಮನೆ, ಇಂದಿನಿಂದ ನೀನು ಈ ಮನೆ ಸೊಸೆ ಅಂತ ಧರಣಿಯ ತಲೆ ನೇವರಿಸಿದ್ರು. ರೂಮ್ಗೆ ಕರ್ಕೊಂಡು ಹೋಗು, ಅವಳು ವಿಶ್ರಾಂತಿ ತೆಗೆದುಕೊಳ್ತಾಳೆ ಅಂತ ಮಾಳವಿಕಾ ಹೇಳಿದ್ಲು. ಸರಿಯಮ್ಮ ಅಂತ ಒಳ್ಳೆ ಹುಡುಗನಂತೆ ಧರಣಿಯ ಕೈ ಹಿಡಿದು ಕೋಣೆಯ ಕಡೆಗೆ ಕರ್ಕೊಂಡು ಹೋದ. ಕಾರ್ನಲ್ಲಿ ನಡೆದದ್ದು ನೆನಪಾಗಿ ಗಗನ್ ಜೊತೆ ಕೋಣೆಗೆ ಹೋಗೋ ಬಗ್ಗೆ ಯೋಚಿಸಿ ಧರಣಿ ಭಯಪಟ್ಲು. ಅವಳ ಹೃದಯದ ಬಡಿತ ನೂರರ ಗಡಿ ದಾಟಿತ್ತು. ಗಗನ್ ಧರಣಿಯನ್ನ ಕೋಣೆಯೊಳಗೆ ಕರ್ಕೊಂಡು ಹೋದ. ಆ ಕೋಣೆ ನೋಡಿ ಧರಣಿಗೆ ಆಘಾತ ಆಯಿತು. ಅದು ತುಂಬ ಅಂದವಾಗಿ ಮತ್ತು ಅಚ್ಚುಕಟ್ಟಾಗಿ ಅಲಂಕೃತವಾಗಿತ್ತು. ಇದು ನಮ್ಮ ರೂಮ್, ನಾನು ಫ್ರೆಶ್ ಆಗಿ ಬರ್ತೀನಿ ಅಂತ ಗಗನ್ ಬಾತ್ರೂಮ್ಗೆ ಹೋಗಿ ಮುಖ ತೊಳ್ಕೊಂಡು ಬಂದ. ಅಷ್ಟಲ್ಲಿ ಧರಣಿ ಹಾಗೆ ನಿಂತಿದ್ಲು. ಏನಾಯಿತು? ಧರಣಿ ಕಡೆ ನೋಡ್ತಾ ಮುಖ ಒರೆಸ್ಕೊಳ್ತಾ ಕೇಳ್ದ. ಅವಳು ತಲೆ ಅಲ್ಲಾಡ್ಸಿದ್ಲು. ಬಾ ಅಂದ. ಭಯದಿಂದ ನೋಡ್ತಾ ತಲೆ ಅಲ್ಲಾಡ್ಸಿದ್ಲು. ನೀನು ಬರಲ್ವಾ? ಹಾಗಾದರೆ ನಾನೇ ಬರ್ತೀನಿ. ಗಗನ್ ಟವೆಲನ್ನು ಹ್ಯಾಂಗರ್ಗಾಕಿ ಹಿಂದಕ್ಕೆ ತಿರುಗೋ ಅಷ್ಟರಲ್ಲಿ ನಿಧಾನವಾಗಿ ನಡ್ಕೊಂಡು ಅವನ ಹತ್ತಿರ ಬಂದ್ಲು. ಒಳ್ಳೆ ಹುಡುಗಿ ಅಂತ ಅವಳ ಕೆನ್ನೆ ಚಿವಿಡ್ದ. ನೀವು ನೀವು ನನಗೆ ಭಯ ಹುಟ್ಟಿಸ್ತಿದ್ದೀರಾ ಅಂತ ನಿಧಾನವಾಗಿ ಹೇಳಿದ್ಲು. ಹೌದಾ, ನಾನೇನು ಮಾಡಿದೆ? ಅವಳ ಹತ್ತಿರ ಬಂದ ತಕ್ಷಣ ಧರಣಿ ಭಯಪಟ್ಲು. ಹೀಗೆ ಹತ್ತಿರ ಬಂದರೆ ನನಗೆ ಭಯ ಆಗುತ್ತೆ ಅಂತ ನಡುಗುವ ಧ್ವನಿಯಲ್ಲಿ ಹೇಳಿದ್ಲು. ಈ ಭಾವನೆ ನನಗೆ ತುಂಬ ಇಷ್ಟ ಆಯಿತು ಅಂತ ತುಟಿಗಳನ್ನ ಸಣ್ಣದಾಗಿ ಅಗಲಿಸ್ತಾ ಹೇಳ್ದ.
ಈ ಭಾವನೆ ಅಂದರೆ ನಾನು ಭಯಪಟ್ಟರೆ ಇವನಿಗೆ ಇಷ್ಟ ಆಗ್ತಾ ಅಂತ ಮನಸ್ಸಿನಲ್ಲೇ ಅಂದ್ಕೊಂಡು ಆಶ್ಚರ್ಯದಿಂದ ಬಾಯಿ ತೆರೆದು ನೋಡಿದ್ಲು. ನಿಧಾನವಾಗಿ ಧರಣಿಯ ಕತ್ತಿನ ಬಳಿ ತನ್ನ ಕೈಯನ್ನ ತಂದ. ಅವಳು ಗಗನನ ಗಂಟಲು ನುಂಗುತ್ತಾ ನೋಡಿದ್ಲು. ಅವನು ತನ್ನ ಮುಖವನ್ನ ಮುಂದೆ ತಂದ ಗಟ್ಟಿಯಾಗಿ ಕಣ್ಣು ಮುಚ್ಕೊಂಡ್ಲು. ಅವಳ ಹೃದಯದ ಬಡಿತ ಮತ್ತಷ್ಟು ಹೆಚ್ಚಾಗ್ತಿದೆ. ಈ ಗೆಟಪ್ ಇಷ್ಟ ಆಯಿತು, ಚೆನ್ನಾಗಿದೆಯಾ ಅಂತ ಅವಳ ಮುಚ್ಚಿದ ತುಟಿಗಳನ್ನ ನೋಡ್ತಾ ಇನ್ನೊಂದು ಕೈಯನ್ನ ಅವಳ ಸೊಂಟದ ಮೇಲಿಟ್ಟ. ಅವಳು ಗಟ್ಟಿಯಾಗಿ ಕಣ್ಮುಚ್ಚಿ ಅರಿಯದೆ ಬಾಯಿ ತೆರೆದ್ಲು. ಗೆಟಪ್ಪಾ ಅಂತ ಮತ್ತಷ್ಟು ಆಶ್ಚರ್ಯದಿಂದ ಅಂದ್ಕೊಂಡ್ಲು. ಅವಳ ತುಟಿಗಳ ಮೇಲೆ ನಿಧಾನವಾಗಿ ಮುತ್ತು ಕೊಡಲು ಶುರು ಮಾಡ್ದ. ಆ ಮುತ್ತು ಗಟ್ಟಿಯಾಯಿತು. ಏನ್ ನಡೀತಿದೆ ಅಂತ ಗೊತ್ತಾಗುವಷ್ಟರಲ್ಲಿ ಧರಣಿ ಅವನ ಮುತ್ತಿನಲ್ಲಿ ಮುಳುಗಿ ಹೋದ್ಲು. ತನ್ನ ಸೊಂಟದ ಮೇಲಿದ್ದ ಅವನ ಕೈಯನ್ನ ಗಟ್ಟಿಯಾಗಿ ಹಿಡ್ಕೊಂಡ್ಲು. ಪ್ರೀತಿಯಿಂದ ಮುತ್ತಿಟ್ಟು ಸ್ವಲ್ಪ ಸಮಯದ ನಂತರ ಧರಣಿಯನ್ನ ಬಿಟ್ಟ ಗಗನ್ ನೇರವಾಗಿ ಹೋಗಿ ಹಾಸಿಗೆ ಮೇಲೆ ಕುಳಿತು ಫೋನ್ ತೆಗೆದುಕೊಂಡ. ಅವಳು ಸಿಟ್ಟಿನಿಂದ ಅವನನ್ನ ನೋಡ್ತಿದ್ಲು. ಅಳೋ ಮುಖ ಮಾಡ್ಕೊಂಡ್ಲು. ತನ್ನನ್ನು ನಿರ್ಲಕ್ಷಿಸಿದಂತೆ ಇರೋ ಅವನನ್ನ ನೋಡಿ ಏನು ಮಾಡಲಾಗದೆ ಮೌನವಾಗಿ ಇದ್ಲು. ನಾನು ನಮ್ಮ ಮನೆಗೆ ಹೋಗ್ತೀನಿ ಅಂತ ಧರಣಿ ಹೇಳಿದ್ಲು. ಸಾಯಿಸ್ಬಿಡ್ತೀನಿ ಅಂದ ಅವಳ ಕಡೆ ಗಂಭೀರವಾಗಿ ನೋಡ್ತಾ ಹೇಳ್ದ. ಅವಳು ಹಾಗೆ ಹೇಳಿದ್ದಕ್ಕೆ ಭಯಗೊಂಡ್ಲು. ಹಾಗಾದರೆ ಇಲ್ಲೇನು ಮಾಡಬೇಕು? ಇಷ್ಟ ಇಲ್ಲದೆ ಮದುವೆ ಮಾಡಿಕೊಂಡು ಕರ್ಕೊಂಬಂದಿದ್ದೀರಾ ಯಾಕೆ ಅಂತ ಒಂದು ಕಡೆ ಭಯ ಆದರೂ ಇನ್ನೊಂದು ಕಡೆ ಧೈರ್ಯ ಮಾಡಿ ಕೇಳಿದ್ಲು. ಹಾಗಾದರೆ ನಿನಗೀಗ ಉತ್ತರ ಬೇಕಾ ಅಂತ ಫೋನ್ ಪಕ್ಕಕ್ಕಿಟ್ಟು ಅವಳ ಕಡೆ ನೋಡ್ದ. ಹೌದು, ಇಲ್ಲ ಎಂಬಂತೆ ತಲೆಯಲ್ಲಾಡಿಸಿದ್ಲು. ಹೀಗೆ ಬಂದು ಕುಳಿತ್ಕೋ ಅಂತ ಹಾಸಿಗೆನ ತೋರಿಸ್ತಾ ಗಗನ್. ಹೋಗ್ಬೇಕಾ ಬೇಡವಾ ಅಂತ ಯೋಚಿಸ್ತಿದ್ದಾಗ ನನಗೆ ಮುತ್ತು ಕೊಡ್ಬೇಕನ್ಸಿದ್ರೆ ಎಲ್ಲಿ ಬೇಕಾದರೂ ಮುತ್ತು ಕೊಡ್ತೀನಿ, ಅಲ್ಲಿದ್ದರೂ ಸರಿ ಇಲ್ಲಿದ್ದರೂ ಸರಿ ಅಂತ ಅವನು ಹೇಳಿದಾಗ ಆ ಮಾತುಗಳ ಅರ್ಥ ಗೊತ್ತಾಗಿ ಧರಣಿ ಮೌನವಾಗಿ ಬಂದು ಹಾಸಿಗೆ ಮೇಲೆ ಕುಳಿತ್ಲು. ನಿನ್ನ ಮದುವೆ ನಿಂತು ಹೋಗಿ ನನ್ನ ಜೊತೆ ಮದುವೆ ಆದದಕ್ಕೆ ಬೇಸರ ಪಡ್ತಿದ್ಯಾ ಅಂದ. ಹೌದು ಎಂಬಂತೆ ತಲೆ ಅಲ್ಲಾಡಿಸಿದ್ಲು. ನೀನು ನಿಜವಾಗಿಯೂ ಇಷ್ಟಪಟ್ಟ ಮದುವೆಯಲ್ಲಿ ಕುಳಿತಿದ್ರೆ ನಾನು ಬಾ ಅಂತ ಹೇಳಿದ ತಕ್ಷಣ ನನ್ನ ಹಿಂದೆ ಬಾಲ ಅಲ್ಲಾಡ್ಸ್ಕೊಂಡು ಬರ್ತಿರ್ಲಿಲ್ಲ, ನಾನು ತಾಳಿ ಕಟ್ಟಿದ ತಕ್ಷಣ ಆಘಾತಗೊಳ್ತಿರ್ಲಿಲ್ಲ, ನೋವು ಪಡ್ತಿರ್ತಿದ್ದೆ, ರಿಲ್ಯಾಕ್ಸ್ ಆಗ್ತಿರ್ಲಿಲ್ಲ. ನನಗಿದು ಗೊತ್ತಿದೆ ನಿನಗೆ ಆ ಮದುವೆ ಇಷ್ಟ ಇಲ್ಲ ಅಂತ, ನಾನು ಹೇಳಿದ್ದು ಸರಿಯಲ್ವಾ ಅಂತ ಸಣ್ಣ ನಗುವಿನಿಂದ ಅವಳ ಮುಖದ ಕಡೆ ನೋಡ್ದ. ಅವನ ವಿಶ್ಲೇಷಣೆಗೆ ಅವಳು ಆಶ್ಚರ್ಯದಿಂದ ಬಾಯಿ ತೆರೆದು ನೋಡಿದ್ಲು.
ಇನ್ನಾದರೂ ನೀನೇ ನನಗೆ ಧನ್ಯವಾದ ಹೇಳಬೇಕು ಅಂತ ಗಗನ್ ಹೇಳ್ದ. ಧರಣಿ ಗೊಂದಲದಿಂದ ಯಾಕೆ ಧನ್ಯವಾದ ಹೇಳಬೇಕು ಎಂಬಂತೆ ನೋಡಿದ್ಲು. ನಿನಗೆ ಇಷ್ಟವಿಲ್ಲದ ಮದುವೆಯನ್ನು ತಪ್ಪಿಸಿದ್ದೀನಲ್ಲ, ಹಾಗಾಗಿ ಒಂದು ಅಪ್ಪುಗೆ ಮುತ್ತು ಕೊಡಬೇಕು, ಬೇಗ ಕಲ್ತ್ಕೋ ಅಂತ ಗಗನ್ ಹೇಳ್ದ. ಈ ಬಾರಿ ಅವಳ ಕಣ್ಣುಗಳನ್ನ ಮತ್ತಷ್ಟು ದೊಡ್ಡದು ಮಾಡ್ಕೊಂಡು ನೋಡಿದ್ಲು. ಮೊದಲು ಆ ಸೀರೆ ಬದಲಿಸು, ಎಷ್ಟೊತ್ತು ಹಾಗೆ ನೋಡಬೇಕು ಅಂತ ಸಿಟ್ಟಿನಿಂದ ಮುಖ ಮಾಡಿಕೊಂಡ. ಸ್ವಲ್ಪ ಮೊದಲು ತಾನೇ ಚೆನ್ನಾಗಿದೆ ಅಂದ್ರಿ ಅಂತ ಗೊಂದಲದಿಂದ ನೋಡಿದ್ಲು. ಈಗ ಇಷ್ಟ ಆಗ್ತಿಲ್ಲ ಅಂತ ಹೇಳ್ತಿದ್ದೀನಲ್ಲ ಅಂತ ತಲೆ ಕೆಳಗೆ ಕೈ ಇಟ್ಟು ರಿಲ್ಯಾಕ್ಸ್ ಆಗೋರ್ಕೊಂಡ. ಅವನ ಯೋಚನೆಗಳನ್ನ ಧರಣಿ ಊಹಿಸಲೂ ಆಗ್ತಾ ಇರಲಿಲ್ಲ. ನನಗೆ ಬಟ್ಟೆಗಳನ್ನ ಇಟ್ಕೊಳ್ಳೋದಕ್ಕೆ ನೀವು ಸಮಯ ಕೊಡಲಿಲ್ವಲ್ಲ ಅಂತ ಹೇಳಿದ್ಲು. ಹೌದು, ನೀನು ಹೇಳಿದ ಸರಿ ಇದೆ ಅಂತ ಫೋನ್ ತೆಗೆದು ಹತ್ತು ನಿಮಿಷ ಆ ಫೋನ್ ಕಡೆ ನೋಡಿ ಇನ್ನೊಂದು ಅರ್ಧ ಗಂಟೆಯಲ್ಲಿ ಬರ್ತವೆ ಅಂದ. ಮತ್ತೆ ಆಘಾತಗೊಂಡಾಗ ನಾನು ರಾತ್ರಿ ಬರ್ತೀನಿ, ಕೆಲಸ ಇದೆ ಅಂತ ಹೊರಟು ಹೋದ ಗಗನ್. ಏನು ಮಾಡಬೇಕೆಂದು ತಿಳಿಯದೆ ಹಾಗೆ ಮದುವೆ ಬಟ್ಟೆಗಳಲ್ಲಿ ಕುಳಿತ್ಲು. ಆ ಮದುವೆಯಿಂದ ತಪ್ಪಿಸ್ಕೊಂಡಿದ್ದಕ್ಕೆ ಸಂತೋಷವಾಗಿದ್ದರೂ ಗಗನ್ ಇದ್ದಕ್ಕಿದ್ದಂತೆ ಮದುವೆ ಮಾಡ್ಕೊಂಡಿದ್ರಿಂದ ಬಹಳ ಭಯ ಆಗ್ತಿತ್ತು ಧರಣಿಗೆ. ಹಾಸಿಗೆ ಮೇಲುವರೆಗೆ ಕಣ್ಮುಚ್ಚಿ ಹಾಗೆ ಕುಳಿತು ಯೋಚಿಸ್ತಾ ಇದ್ಲು ಧರಣಿ. ತನ್ನ ತಂದೆ ತಾಯಿ ಹೇಗಿರ್ಬೋದು? ಸೃಜನ್ ಅವನು ಆ ಮಂಟಪದಲ್ಲಿದ್ದಾನ? ಹಾಗಾದರೆ ನಾನು ಬರ್ತಿರೋದು ನೋಡಲಿಲ್ವೇ? ಒಂದು ಗಂಟೆ ನಂತರ ಬಾಗಿಲು ತಟ್ಟಿದ ಶಬ್ದ ಕೇಳಿ ಬೆಚ್ಚಿ ಬಿದ್ಲು. ಹೋಗಿ ಬಾಗಿಲು ತೆರೆದ್ಲು ಧರಣಿ. ಮಾಳ್ವಿಕಾ ಬಂದಿದ್ರು. ಅತ್ತೆನ ನೋಡಿ ಸ್ವಲ್ಪ ಭಯಪಟ್ಲು. ಧರಣಿ ಅಂತ ಸ್ವಲ್ಪ ಗಂಭೀರವಾಗಿ ಮಾಳ್ವಿಕಾ ಹೇಳಿದಾಗ ಅವಳು ಮಾಳ್ವಿಕಾ ಅವರನ್ನೇ ನೋಡಿದ್ಲು. ಇಲ್ಲಿ ನಿನಗಾಗಿ ಅಂತ ಕೆಲಸದವಳಿಗೆ ಸನ್ನೆ ಮಾಡಿದ್ರು. ಒಂದು ಬ್ಯಾಗ್ ಕೊಟ್ಲು ಕೆಲಸದವಳು. ಅದನ್ನು ನಿಧಾನವಾಗಿ ತೆಗೆದುಕೊಂಡು ಹಾಸಿಗೆ ಮೇಲಿಟ್ಲು. ನಿನಗೇನಾದರೂ ಬೇಕಿದ್ರೆ ನನಗೆ ಹೇಳಿ ಕಳಿಸು, ಫ್ರೆಶ್ ಆಗಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋ ಅಂತ ಹೇಳಿ ಮಾಳ್ವಿಕಾ ಹೊರಟು ಹೋದರು. ಬಾಗಿಲು ಮುಚ್ಚಿ ಆ ಬ್ಯಾಗ್ ತೆರೆದ್ಲು. ಅದರಲ್ಲಿ ಕೆಲವು ಸೀರೆಗಳು, ರೆಡಿಮೇಡ್ ಬ್ಲೌಸ್ಗಳು, ಡ್ರೆಸ್ಗಳು ಇದ್ವು. ಸ್ವಲ್ಪ ಹೊತ್ತಿನ ನಂತರ ಮತ್ತೆ ಯಾರೋ ಬಾಗಿಲು ತಟ್ಟಿದ್ರು. ಕೆಲಸದವಳು ಬಂದು ಕೆಲವು ಕವರ್ಗಳನ್ನ ಕೊಟ್ಟು ಹೊರಟು ಹೋದ್ಲು. ಬಾಗಿಲು ಮುಚ್ಚಿ ಹಾಸಿಗೆ ಮೇಲೆ ಕುಳಿತು ಒಂದೊಂದಾಗಿ ನೋಡಿದ್ಲು. ಅವುಗಳೆಲ್ಲವೂ ಮಾಡ್ರನ್ ಡ್ರೆಸ್ಸಸ್ಗಳು. ಅವುಗಳನ್ನ ನೋಡಿ ಬಾಯಿ ಮೇಲೆ ಕೈ ಇಟ್ಕೊಂಡ್ಲು. ಆ ಬಟ್ಟೆಗಳನ್ನ ಎಲ್ಲಿ ಇಡಬೇಕು ಅಂತ ತಿಳಿದೆ ಕಪಾಟ್ನಲ್ಲಿ ಬ್ಯಾಗ್ಗಳನ್ನ ಇಟ್ಟು ಅವುಗಳಲ್ಲಿ ಒಂದು ಡ್ರೆಸ್ ತೆಗೆದುಕೊಂಡು ಫ್ರೆಶ್ ಆಗಿ ಬಂದ್ಲು. ಕನಿಷ್ಠ ಫೋನ್ ಕೂಡ ಅವಳ ಹತ್ರ ಇರಲಿಲ್ಲ. ಈಗ ಅವಳ ಮದುವೆ ಆಗಿದೆ, ಇದು ಅವಳ ಮನೆ, ಅವನು ಅವಳ ಗಂಡ, ಎಲ್ಲವೂ ಕನಸಿನಂತಿದೆ. ಆ ಕೋಣೆಯನ್ನು ಅವಳು ಪರೀಕ್ಷಿಸಿದ್ಲು. ನಗ್ತಿರೋ ಗಗನ್ ಫೋಟೋ ಗೋಡೆಗೆ ಹಾಕಿದ್ರು. ತುಂಬ ಚೆನ್ನಾಗಿದ್ದಾರೆ ಅಂತ ಆ ಫೋಟೋವನ್ನು ನೋಡುತ್ತಲೇ ಗೊತ್ತಿಲ್ಲದೆ ಅಂದುಕೊಂಡ್ಲು. ಆಯಾಸವೆನಿಸಿ ಕಣ್ಮುಚ್ಕೊಂಡ್ಲು.
ಅಷ್ಟರಲ್ಲಿ ಅವನು ಹೇಳಿದ ಮಾತು ನೆನಪಾಯಿತು. ರಾತ್ರಿ ಬರ್ತೀನಿ ಅಂದಿದ್ರು. ರಾತ್ರಿ ಅಂದರೆ ಫಸ್ಟ್ ನೈಟಾ? ಅವಳು ಬೆಚ್ಚಿ ಬಿದ್ದು ಎದ್ಲು. ಅವಳ ಹಣೆಯ ಮೇಲೆ ಸಣ್ಣದಾಗಿ ಬೆವರಿತ್ತು. ಕಣ್ಣು ಮುಚ್ಚಿಕೊಳ್ಳಲು ಇಷ್ಟ ಆಗಲಿಲ್ಲ. ಸಂಜೆ ಧರಣಿಯ ತಂದೆ ತಾಯಿ ಬಂದಿದ್ದಾರೆ ಅಂತ ತಿಳಿದು ಓಡಿ ಕೆಳಗೆ ಬಂದ್ಲು. ಅವಳ ತಂದೆ ತಾಯಿ ಸೋಫಾದಲ್ಲಿ ಕುಳಿತಿದ್ರೆ ಇನ್ನೊಂದು ಕಡೆ ಅತ್ತೆ, ಮಾವ ಮತ್ತು ಅಜ್ಜಿ ಕುಳಿತಿದ್ರು. ಧರಣಿಯ ಹೆಜ್ಜೆಗಳು ಅಲ್ಲೇ ನಿಂತವು. ಧರಣಿಯ ತಾಯಿ ಸುಮತಿ ಆತುರದಿಂದ ಮಗಳ ಬಳಿಗೆ ಬಂದ್ಲು. ಧರಣಿ ತಾಯಿಯನ್ನ ಗಟ್ಟಿಯಾಗಿ ಅಪ್ಕೊಂಡ್ಲು. ಧರಣಿಯ ಮುಖದಲ್ಲಿ ನೋವು ಕಾಣದೇ ಇದ್ದಿದ್ರಿಂದ ಸುಮತಿ ನಿಟ್ಟುಸಿರನ್ನ ಬಿಟ್ಲು. ತಾಯಿಯ ಪಕ್ಕದಲ್ಲಿ ಮೌನವಾಗಿ ನಿಂತಳು. ಮದುವೆ ಹೇಗಿದ್ರೂ ಆಗ ಹೋಗಿದೆ, ನಡಿಬೇಕಾದದನ್ನ ನೋಡಿ ಅಂತ ಅಜ್ಜಿ ಹೇಳಿದರು. ಅವರು ದೊಡ್ಡವರು, ಅದರಲ್ಲಿಯೂ ಗೌರವಾನ್ವಿತರು. ಅವರನ್ನ ಬೇಡ ಅಂತ ಹೇಳಲು ಧರಣಿಯ ತಂದೆ ತಾಯಿಗೆ ಯಾವ ಕಾರಣಗಳೂ ಕಾಣಿಸ್ಲಿಲ್ಲ. ಅಲ್ಲಿಯೇ ಇರಿ ಎಂದು ಹೇಳಿದ್ರು. ಇರಲು ಮನಸ್ಸಿಲ್ಲದೆ ಧರಣಿಗೆ ಎಚ್ಚರಿಕೆಗಳನ್ನು ಹೇಳಿ ಮನೆಗೆ ಹೊರಟು ಹೋದರು. ಗೊತ್ತಿಲ್ಲದ ಜನರ ಮಧ್ಯೆ ಏನು ಮಾಡಬೇಕಂತ ತಿಳಿದೆ ಧರಣಿ ಕಂಗಾಲಾದ್ಲು. ಪ್ರಕಾಶ್ ಧರಣಿಯ ತಲೆ ನೇವರಿಸಿ ಹೊರಟು ಹೋದ. ನೋಡ್ ಧರಣಿ ಅಂತ ಮಾಳವಿಕಾ ಹೇಳಿದಾಗ ತನ್ನ ಅತ್ತೆಯ ಕಡೆ ಭಯದಿಂದ ನೋಡಿದ್ಲು. ಗಗನ್ಗೆ ನೀನು ಇಷ್ಟ ಆಗಿದೆಯಾ ಅಂತ ನಿನ್ನನ್ನು ಮದುವೆ ಮಾಡ್ಕೊಂಡಿದ್ದಾನೆ. ಇದು ಗಗನ್ ತಪ್ಪು, ನಾನು ಒಪ್ಕೊಳ್ತೀನಿ. ನಿನ್ನನ್ನು ನೋಡಿದರೆ ಅರ್ಥ ಆಗುತ್ತೆ ನಿನಗೆ ಈ ಮದುವೆ ಬಗ್ಗೆ ವಿರೋಧ ಇಲ್ಲ ಅಂತ. ಒಂದು ಹೇಳ್ತೀನಿ, ನೆನಪಿನಲ್ಲಿ ಇಟ್ಕೋ, ಇದು ನಿಮ್ಮ ಬದುಕು, ಬೇರೆಯವರ ಪಾತ್ರ ಇರೋದಿಲ್ಲ. ಹೇಗಿರಬೇಕು ಅಂತ ನೀವೇ ನಿರ್ಧರಿಸ್ಕೊಳ್ಳಿ ಅಂತ ಮಾಳವಿಕಾ ಹೇಳಿದ್ಲು. ಹಾಗೆ ಎಂದು ಧರಣಿ ತಲೆ ಅಲ್ಲಾಡಿಸಿದ್ಲು. ಅವಳ ಮಾತಿನ ಆಳ ಮಾತ್ರ ಅವಳಿಗೆ ಅರ್ಥವಾಗಲಿಲ್ಲ. ಗಗನ್ ಬಂದರೆ ಹೇಗೆ ಎದುರಿಸಬೇಕು ಅಂತ ತಿಳಿದೆ ಉಸಿರುಗಟ್ಟಿ ಕೋಣೆಯಲ್ಲಿ ಕುಳಿತಲು. ಕತೆ ಮುಂದುವರಿಯುತ್ತೆ. Thank you so much for watching.